ಆತ್ಮೀಯ ನಮ್ಮ ಯಾತ್ರಿ ಚಾಲಕರೇ, ನಿಮಗೆ ಪೇಮೆಂಟ್ ಬಾಕಿಗಳು ಏನಾದರೂ ಇದ್ರೆ ಅದನ್ನು ಹೇಗೆ ಚೆಕ್ ಮಾಡಬಹುದು ಎಂಬುದು ಇಲ್ಲಿದೆ. ನಿಮ್ಮ ಹೋಮ್ ಸ್ಕ್ರೀನ್ ಕೆಳಗಿನ ಭಾಗದಲ್ಲಿ ಇರುವ ಮೈ ಪ್ಲಾನ್ಸ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ. ಇಲ್ಲಿ ನೀವು ಚೂಸ್ ಮಾಡಿದ ಪ್ಲಾನ್ ಮತ್ತು ಪೇಮೆಂಟ್ ಬಾಕಿಗಳನ್ನು ಅಥವಾ ಡ್ಯೂಸ್ಗಳನ್ನು ನೋಡಬಹುದು. ಇದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ರೆ ನಿಮ್ಮದು ಡ್ಯೂಸ್ ಎಷ್ಟು ಸೇರ್ಕೊಂಡಿದೆ ಮತ್ತು ರೈಡ್ಸ್ ತಗೊಂಡಿರುವ ಯಾವೆಲ್ಲ ದಿವಸಗಳಲ್ಲಿ ಡ್ಯೂಸ್ ಬಂದಿದೆ ಅಂತ ಚೆಕ್ ಮಾಡಬಹುದು. ನೀವು ಬಾಕಿ ಲಿಮಿಟ್ ಮೀರುವ ಮುಂಚೆ ನೀವು ನಿಮ್ಮ ಡ್ಯೂಸ್ ಕ್ಲಿಯರ್ ಮಾಡೋದು ಬಹಳ ಮುಖ್ಯ. ರೈಡಿನ ವಿವರಗಳನ್ನು ತಿಳಿಯಲು ವ್ಯೂ ಡ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ದಿನದ ಸವಾರಿಗಳ ಸಂಖ್ಯೆ, ಎಷ್ಟು ಗಳಿಸಿದ್ದೀರಾ, ಯಾವ ಪೇಮೆಂಟ್ ಮೋಡ್ ಸೆಟಪ್ ಮಾಡಿದ್ದೀರಾ ಅಂತೆಲ್ಲ ಚೆಕ್ ಮಾಡಬಹುದು. ಡ್ಯೂಸ್ ಕ್ಲಿಯರ್ ಮಾಡಲು RBI approve ಮಾಡಿರುವ ಆಟೋಪೇಯನ್ನು ಸೆಟಪ್ ಮಾಡಬಹುದು. ಇಲ್ಲಿ ನೀವು ಒಮ್ಮೆ ಇದನ್ನು ಕ್ಲಿಕ್ ಮಾಡಿದ್ರೆ ಇರೋ ಡ್ಯೂಸ್ ಅನ್ನು ಕ್ಲಿಯರ್ ಮಾಡಿ ಆಟೋಪೇ ಸೆಟಪ್ ಮಾಡಬಹುದು. ಸೆಟಪ್ ಮಾಡಾದ್ಮೇಲೆ ನೀವು ಯಾವಾಗ ರೈಡ್ಸ್ ತಗೋತೀರೋ ಆವಾಗ ಮಾತ್ರ ಆಟೋಮೆಟಿಕ್ ಆಗಿ ಸಬ್ಸ್ಕ್ರಿಪ್ಷನ್ ಪೇಮೆಂಟ್ ಡಿಡಕ್ಟ್ ಆಗುತ್ತೆ, ಡ್ಯೂಸು ಸೇರಲ್ಲ. ಅದು ಬೇಡ ಅಂದ್ರೆ ನೀವು ಒಂದು ಬಾರಿ ಸೆಟಲ್ಮೆಂಟ್ ಮಾಡಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇನ್ನು ಕ್ಲಿಯರ್ ಮಾಡ್ಕೋಬಹುದು. ಪೇಮೆಂಟ್ ಅನ್ನು ಪೂರ್ಣಗೊಳಿಸಲು UPI application ಅಥವಾ ಇನ್ನೊಂದು UPI QR code ಅಥವಾ UPI ಐಡಿಯನ್ನು ನೀವು ಬಳಸಬಹುದು. ನಿಮ್ಮ ಎಲ್ಲಾ ಬಾಕಿಗಳನ್ನು ಸಮಯಕ್ಕೆ ಪಾವತಿಸುವ ಮೂಲಕ ನಮ್ಮ ಯಾತ್ರೆಯಲ್ಲಿ ಟೆನ್ಷನ್ ಫ್ರೀ ರೈಡ್ಸ್ಗಳನ್ನು ನೀವು ಆನಂದಿಸುವಿರಿ.